ಓಂ ಅಭೀಪ್ಸಿತಾರ್ಥಸಿದ್ಧ್ಯರ್ಥಂ ಪೂಜಿತೋ ಯಃ ಸುರೈರಪಿ ಸರ್ವವಿಘ್ನಚ್ಛಿದೇ ತಸ್ಮೈ ಗಣಾಧಿಪತಯೇ ನಮಃ. ಎಲ್ಲ ಸಜ್ಜನ ಬಾಂಧವರಿಗೂ ಕೂಡ ಕೃಷ್ಣರಾಜ ಕುತ್ಪಾಡಿ ಮಾಡುವ ನಮಸ್ಕಾರಗಳು. ಬಯಸಿದ ಎಲ್ಲ ಇಷ್ಟಗಳನ್ನು ಈಡೇರಿಸುವ, ದೇವತೆಗಳಿಂದಲೂ ಪೂಜಿತನಾದ, ಎಲ್ಲ ವಿಘ್ನಗಳನ್ನು ದೂರ ಮಾಡುವ, ಬೇಡವಾದ ಬೇಕಾದ ಎಲ್ಲ ಥರದ ಆಲೋಚನೆಗಳ ಮಧ್ಯದಲ್ಲಿ ಒಳ್ಳೆಯದಕ್ಕೆ ಯಾವುದು ಅನುಕೂಲವೋ ಅಂಥದ್ದನ್ನ ನಡೆಸಿಕೊಡುವ ಒಡೆಯನಿಗೆ ನಮಸ್ಕಾರ. ಗಣಪತಿಯ ಗೌರಿ ಮತ್ತು ಗಣಪತಿಯ ಪೂಜೆಯ ಸಂದರ್ಭದಲ್ಲಿ ನಾವು ತಿಳ್ಕೊಳ್ಬೇಕಾದ ಕೆಲವು ಅಂಶಗಳನ್ನ ಈ ಮೂಲಕ ನೋಡೋಣ. ಗೌರಿ ಜಗದ ತಾಯಿ, ಮಾತಿನ ದೇವತೆ. ರುದ್ರದೇವರು ಈ ಜಗತ್ತಿನ ಮೂಲ ಮನೋಭಿಮಾನಿ ಮತ್ತು ಪಂಚಭೂತಗಳಿಗೂ ಯಾವ ಪ್ರಪಂಚ ಪಂಚಭೂತಗಳಿಂದ ಹುಟ್ಟಿತೋ ಆ ಪ್ರಪಂಚದ ಮೂಲ ರೂವಾರಿ ರುದ್ರದೇವ. ಹೀಗೆ ರುದ್ರದೇವ ಮತ್ತು ಪಾರ್ವತಿಯರ ಮಗನಾಗಿ ಹುಟ್ಟಿದ ಗಣಪತಿಯ ಚಿಂತನೆ ನಮಗೆ ಇಂಥ ಹೊತ್ತಿನಲ್ಲಿ ಅವಶ್ಯವಾಗಿ ತಿಳಿಯಬೇಕಾದ್ದಿದೆ. ಮೈಯ ಮಣ್ಣಿನಿಂದ ಹುಟ್ಟಿದ ಅಂತ ಹೇಳುವ ಕಥೆ, ಅವರಿಬ್ಬರ ದಾಂಪತ್ಯದಿಂದ ಹುಟ್ಟಿದ ಅನ್ನುವ ಕಥೆ, ಹೀಗೆ ಹತ್ತಾರು ರೀತಿಯ ಗಣಪತಿಯ ಹುಟ್ಟಿನ ಕಥೆಗಳು ಪುರಾಣಗಳಲ್ಲಿ ಕಂಡು ಬರ್ತಾವೆ. ಈ ಎಲ್ಲ ಕಥೆಗಳು ಸಾಂಕೇತಿಕವಾಗಿ ಬಂದಿರುವಂತಹದ್ದು ಅಂತ ತಿಳ್ಕೊಂಡ್ರೆ ನಮ್ಮ ಉಪಾಸನೆಗಳಲ್ಲಿ ಗೊಂದಲಗಳು ಇರುವುದಿಲ್ಲ. ಗೌರಿ ಮತ್ತು ಶಿವನ ಮಗನಾಗಿ ಹುಟ್ಟಿದ ಪಾಪುವನ್ನ, ಮಗುವನ್ನ ನೋಡ್ಲಿಕ್ಕೆ ಅಂತ ಶನಿದೇವ ಬಂದ ಹೊತ್ತಿಗೆ ಅವನ ಕೆಂಗಣ್ಣಿಗೆ ಗುರಿಯಾಗಿ ಅಥವಾ ಒರಟು ಕಣ್ಣಿಗೆ ಗುರಿಯಾಗಿ ತಲೆ ತುಂಡರಿಸಿ ಬಿತ್ತು. ಆವಾಗ ರುದ್ರದೇವ ಮತ್ತೆ ತಲೆಯನ್ನು ಜೋಡಿಸಿದ ಅಂತ ಒಂದು ಕಥೆ. ಮೈಯ ಮಣ್ಣನ್ನ ತೆಗೆದು ಪ್ರತಿಮೆ ಮಾಡಿಟ್ಟು ಮೀಯಲಿಕ್ಕೆ ಹೋದವಳು ಕೋಣೆಯನ್ನು ಕಾಯಲಿಕ್ಕೆ ಅಂತ ಹೊರಭಾಗದಲ್ಲಿ ಇರಿಸಿದ್ದನ್ನ ತನ್ನ ಮಗ ಅಂತ ತಿಳಿಯದೆ ರುದ್ರದೇವ ಹೆಂಡತಿಯನ್ನು ನೋಡ್ಲಿಕ್ಕೆ ಬಂದವ ಅವನಿಂದ ವಿರೋಧಿಸಲ್ಪಟ್ಟಾಗ ತಲೆ ಕತ್ತರಿಸಲ್ಪಟ್ಟಿತು, ಮತ್ತೆ ಆನೆಯ ತಲೆಯನ್ನು ಜೋಡಿಸಿದ ಅನ್ನೋದು ಎರಡು ಪ್ರಸಿದ್ಧವಾದ ಕಥೆ. ಇದರಂತೆ ಇನ್ನೂ ಅವರ ದಾಂಪತ್ಯದ ಫಲವಾಗಿ ಚೆನ್ನಾಗಿ ಬೆಳೆದು ಎದ್ದು ನಿಂತ ಅನ್ನುವ ರೀತಿಯ ಕಥೆಗಳು ಇವೆ. ಹೀಗೆ ಈ ಕಥೆಗಳೆಲ್ಲ ಪುರಾಣದಲ್ಲಿ ಬರುವಂತಹದ್ದು ಕೇವಲ ಸಾಂಕೇತಿಕವಾದ ಸಂಗತಿಗಳನ್ನು ಹೇಳುತ್ತವೆ. ಹೇಗೆ ನಾವು ಪಂಚತಂತ್ರಗಳನ್ನು ಓದುವಾಗ ಕೆಲವು ಸಂದರ್ಭದಲ್ಲಿ ನರಿ ಮತ್ತು ಕಾಗೆಯ ಕಥೆಯನ್ನ ಓದಿದ ಮೇಲೆ ಹೊಗಳಿದಾಗ ಉಬ್ಬಬಾರದು ಅಂತ ಎಷ್ಟು ತಿಳ್ಕೊಳ್ತೇವೋ ಅಂಥದ್ದೇ ಅರ್ಥವಾದ ಕಥೆಯಾಗಿ ಪುರಾಣಗಳಲ್ಲಿ ಕಥೆಗಳು ಬರ್ತಾವೆ. ಐತಿಹಾಸಿಕವಾಗಿಯೂ ಕಥೆಗಳಿರ್ತಾವೆ, ಜೊತೆಗೆ ಕೆಲವು ಸಂಗತಿಗಳನ್ನು ನಮಗೆ ತಿಳಿಸುವುದಕ್ಕೆ ಈ ಕಥೆಯನ್ನ ಮಾಧ್ಯಮವನ್ನಾಗಿ ಬಳಸಿಕೊಳ್ತಾವೆ. ಬಾಲಕರಿಂದ ಹಿಡಿದು ಅತ್ಯಂತ ವಯೋವೃದ್ಧರಾದವರಿಗೂ ಕೂಡ ಅಚ್ಚುಮೆಚ್ಚಾದ ಈ ಗಣಪತಿ ಆಕಾರದಿಂದಲೂ ಅವನ ಕಥೆಯ ವೈಶಿಷ್ಟ್ಯದಿಂದಲೂ ಕೂಡ ಎಲ್ಲರ ತಲೆಯನ್ನ ಕೆಡಿಸುತ್ತಾನೆ ಮತ್ತು ಕೆಟ್ಟ ತಲೆಯನ್ನ ಸರಿ ಮಾಡುತ್ತಾನೆ. ಇದು ಗಣಪತಿ ಅವನ ಸಾಮರ್ಥ್ಯವನ್ನ ತೋರಿಸುವ ಬಗೆ. ಶಾಸ್ತ್ರದಲ್ಲಿ ಅವನನ್ನು ಚಿಂತಿಸಬೇಕಾದ್ರೆ ರಕ್ತಾಂಬರೋ ರಕ್ತತನುಹು ರಕ್ತ ಮಾಲ್ಯಾನುಲೇಪನಃ ಮಹೋದರೋ ಗಜಮುಖಃ, ಹೀಗೆ ರಕ್ತ ಅಂಬರವನ್ನ ತೊಟ್ಟವ, ಕೆಂಪು ಬಟ್ಟೆಯನ್ನ ತೊಟ್ಟವ, ಹಾಗೆಯೇ ಕೆಂಪಾದ ಮೈಯನ್ನ ಹೊಂದಿದವ, ರಕ್ತವ ಮಾಲೆಯನ್ನೇ ಧರಿಸಿದವ, ದೊಡ್ಡ ಹೊಟ್ಟೆಯನ್ನ ಹೊಂದಿದವ, ಗಜದ ಮುಖವನ್ನ ಆನೆಯ ಮೋರೆಯನ್ನ ಇಟ್ಟುಕೊಂಡವ, ಪಾಶ ಅಂಕುಶ ದಂತ ಅಭಯಗಳನ್ನ ತೊಟ್ಟು ನಿಂತವ. ಹೀಗೆ ಅವನನ್ನ ಚಿಂತಿಸುವಾಗ ಬೇಕಾದ ಸಂಗತಿಗಳು ಇಷ್ಟು ಅನ್ನುವುದನ್ನ ಶಾಸ್ತ್ರಕಾರರು ಹೇಳ್ತಾ, ಇದು ಅತ್ಯಂತ ಮುಖ್ಯವಾಗಿ ಬೇಕಾದ ಸಂಗತಿ, ಇಷ್ಟು ತಿಳ್ಕೊಳ್ಳುವಂತಹದ್ದು ಅಗತ್ಯ. ಹೀಗೆ ಬಿಭ್ರಧ್ಯೇಯೋ ಈ ರೀತಿ ಕೈಗಳಲ್ಲಿ ನಾಲ್ಕು ಆಯುಧಗಳನ್ನ ಧರಿಸಿದಂತಹ ಗಣಪತಿಯನ್ನ ಧ್ಯೇಯ ತಿಳಿಯಬೇಕು ಅನ್ನುವ ಮಾತು ಇದೆ. ಇಲ್ಲಿ ಗಣಪತಿಯ ಚಿಂತನೆ ಶಾಕ್ತರ ಆಗಮದ ಪ್ರಕಾರ ಇನ್ನೂ ಸ್ವಲ್ಪ ವಿಚಿತ್ರವಾದ ಗಣಪತಿಯ ಚಿಂತನೆಗಳಿವೆ. ಇದು ಒಂದು ಶಕ್ತಿಯನ್ನ ತಮಗೆ ತಮಗೆ ಬೇಕಾದಂತೆ ಉಪಾಸಿಸುವಂತಹ ವಿಧಿಯನ್ನ ಹೇಳಿದರೂ ಜನರಿಗೆ ಸಾಮಾನ್ಯವಾದ ಉಪಾಸನೆಯನ್ನೇ ಶಾಸ್ತ್ರ ವಿಧಿಸತ್ತೆ. ಉಳಿದಂತೆ ವಾಮಾಚಾರದಲ್ಲೋ ಅಥವಾ ತಮ್ಮ ಕೃತ್ರಿಮವಾದ ಪ್ರಯೋಗಗಳಲ್ಲೋ ಗಣಪತಿಯನ್ನ ಶಕ್ತಿ ಗಣಪತಿ, ದೃಷ್ಟಿ ಗಣಪತಿ ಅಥವಾ ವಿರಿ ಗಣಪತಿ ಅಂತನ್ನುವ ಉಚ್ಛಿಷ್ಟ ಗಣಪತಿ ಮೊದಲಾದವುಗಳನ್ನ ನಾವು ನೋಡ್ತೇವೆ. ನಮಗೆ ಬೇಕಾದ ಗಣಪತಿ ನಮ್ಮ ಬದುಕಿನ ಎಲ್ಲ ಸಮಸ್ಯೆಗಳನ್ನು ಪರಿಹರಿಸಬಲ್ಲವ. ಅಂತಹ ಗಣಪತಿಯನ್ನು ಚಿಂತಿಸುವಾಗ ನಮ್ಮ ಆರಾಧನೆಯ ಕ್ರಮವೂ ಚೆನ್ನಾಗಿರಬೇಕು. ಯಾಕೆಂದ್ರೆ ಎಲ್ಲ ಪೂಜೆಗಳ ಆದಿಯಲ್ಲಿ ಗಣಪತಿಯನ್ನ ಪೂಜಿಸುವಂತಹದ್ದನ್ನ ಶಾಸ್ತ್ರವೇ ವಿಧಾನ ಮಾಡುತ್ತೆ. ಹಾಗಿರುವಾಗ ಆ ಗಣಪತಿಯನ್ನು ಚಿಂತಿಸುವಾಗ ನಮ್ಮ ಮನಸ್ಸಿನಲ್ಲಿ ಮತ್ತಷ್ಟು ವಿಕಾರ ಉಂಟಾಗುವಂತೆ ಆಗಬಾರದು ಅನ್ನುವ ದೃಷ್ಟಿಯಿಂದ ಪಾಶದಂತ ಅಂಕುಶ ಅಭಯವನ್ನ ತೊಟ್ಟ ದೊಡ್ಡ ಹೊಟ್ಟೆಯ ಆನೆ ಮೋರೆಯ ಗಣಪನನ್ನು ಚಿಂತಿಸುವುದು ವಿಹಿತ. ಈ ದೃಷ್ಟಿಯಲ್ಲಿ ಗಣಪತಿ ನಮಗೆ ಸೂಚಿಸುವಂತಹ ಅನೇಕ ಅಂಶಗಳೂ ಇವೆ. ಪಾಶದಂತ ಅಂಕುಶ ಅಭಯಗಳನ್ನ ತೊಟ್ಟ ಗಣಪತಿ ಪಾಶವನ್ನ ಧರ್ಮದ ಪಾಶವಾಗಿ, ಅಂಕುಶವನ್ನ ಅರ್ಥದ ಅಂಕುಶವಾಗಿ, ಕಾಮವನ್ನ ದಂತವನ್ನಾಗಿ, ಮುರಿದ ದಂತವನ್ನಾಗಿ, ಅಭಯವನ್ನ ಮೋಕ್ಷವನ್ನಾಗಿ ಕೊಟ್ಟದ್ದನ್ನ ನಾವು ನೋಡುತ್ತೇವೆ. ಅಂದ್ರೆ ಕಟ್ಟುಪಾಡು ಇದ್ದಾಗಲೇ ಒಬ್ಬ ಮನುಷ್ಯ ಸ್ವಚ್ಛಂದಚಾರಿಯಾಗಿ ಸ್ವೇಚ್ಛಾಚಾರಿಯಾಗಿ ಮಾಡಿಕೊಳ್ಳುವ ಅನಾಹುತಗಳಿಂದ ತಾನು ಪಾರಾಗಬಹುದು. ಹಿಡಿತದಲ್ಲಿದ್ದ ಸಂಪತ್ತಿನ ಬಳಕೆಯಿಂದ ಬದುಕಿನ ಸತ್ವಯುತವಾದ ಕ್ಷಣಗಳನ್ನ ಕಳೆಯುವುದಕ್ಕೆ ಸಾಧ್ಯವಾಗುತ್ತದೆ. ಹಾಗೆಯೇ ದಂತ ಅಂತ ಅನ್ನುವುದನ್ನ ಕಿತ್ತು ತಮ್ಮ ಅಹಂಕಾರವನ್ನ ತಾವೇ, ತಮ್ಮ ಕಾಮವನ್ನ ತಾವೇ ನಿಗ್ರಹಿಸಿಕೊಂಡು ಬದುಕುವಂತಹದ್ದನ್ನ ಸೂಚಿಸುವುದರ ಜೊತೆಗೆ ಇಷ್ಟು ಆದಾಗ ಜೀವನ ತಾನಾಗಿಯೇ ಸರಳವಾಗಿ ಸಹಜವಾಗಿ ಎಲ್ಲ ಕಟ್ಟುಗಳಿಂದ ದೂರವಾಗಿ ನೆಮ್ಮದಿಯ ಬದುಕನ್ನ ಪಡೆಯುವುದು ಸಾಧ್ಯವಾಗುತ್ತೆ. ಹೊಟ್ಟೆ ದೊಡ್ಡದಾದಾಗ ನಾವು ತಮಾಷೆಗೆ ಹೇಳುವುದುಂಟು, ಎಲ್ಲ ಹೊಟ್ಟೆಗೆ ಹಾಕೊಳ್ಳಿ ಅಂತ. ಹೊಟ್ಟೆ ದೊಡ್ಡದಾಗುವುದು ಅಂದ್ರೆ ತಿಂದು ದಪ್ಪಗಾಗುವುದಲ್ಲ. ನಾವು ಯಾವುದೇ ವಿಷಯಗಳನ್ನ ಮನಸ್ಸಿಗೆ ಹೆಚ್ಚು ಸಮಸ್ಯೆಗಳನ್ನ ತಂದುಕೊಳ್ಳದೆ ಅದನ್ನ ನುಂಗಿ ಇದು ಹೀಗೆ ನಡೀಬೇಕಿತ್ತು ಅಂತ ಯೋಚಿಸಿ ಸಮಸ್ಯೆಯ ಪರಿಹಾರಕ್ಕೆ ಮಾತ್ರ ಯೋಚಿಸಬೇಕು ಹೊರತು ಸಮಸ್ಯೆಯನ್ನೇ ದೊಡ್ಡ ಸಮಸ್ಯೆ ಅಂತ ತಲೆಬಿಸಿ ಮಾಡಿಕೊಡುವುದಲ್ಲ ಅನ್ನುವುದು ಒಂದು ಚಿಂತನೆ. ದೊಡ್ಡದಾದ ಕಿವಿಯ ಮೂಲಕ ಹೆಚ್ಚು ಕೇಳಬೇಕು, ಯಾಕೆಂದ್ರೆ ಆಕಾಶ ತತ್ವ ಶಬ್ದವನ್ನ ಹೊರಗೆಡಹತ್ತೆ. ಶಬ್ದದ ಅಭಿಮಾನಿಯಾಗಿ, ಆಕಾಶ ತತ್ವದ ಅಭಿಮಾನಿಯಾಗಿ ಗಣಪತಿ ಕಾಣಿಸಿಕೊಳ್ಳುತ್ತಾ ನಮಗೆ ಕೇಳುಗತನ ಅನ್ನುವುದು ಜಾಸ್ತಿ ಆದಾಗಲೇ ನಾವು ಒಳ್ಳೆಯ ವಿದ್ವಾಂಸರಾಗಬಹುದು ಅಥವಾ ಒಂದು ವಿಷಯದಲ್ಲಿ ಆಳವಾದ ಚಿಂತನೆಯನ್ನು ನಡೆಸುವುದಕ್ಕೆ ಸಾಧ್ಯವಾಗುತ್ತದೆ. ಆ ದೃಷ್ಟಿಯಲ್ಲಿ ಗಣಪತಿಯ ಕಿವಿಯು ನಮಗೊಂದು ಸಂದೇಶ. ಅದರ ಜೊತೆಗೆ ಸೊಂಡಿಲನ್ನ ಹೊರಗೆ ಬಿಟ್ಟು ನಗುಮುಖವನ್ನ ತೋರುತ್ತಾ ಇರುವ ಗಣಪತಿ ಅದು ಗಂಧದ ಸಂಕೇತ. ಎಲ್ಲ ವಿಷಯಗಳನ್ನು ಕೂಡ ಕೂಲಂಕಷವಾಗಿ ಗಮನಿಸಿ ಆಹಾರವನ್ನ ಸ್ವೀಕರಿಸಬೇಕು ಅನ್ನುವುದಾದ್ರೂ, ವಿಷಯವನ್ನ ಸ್ವೀಕರಿಸಬೇಕು ಅಂತ ಅನ್ನುವುದಾದ್ರೂ ಎರಡಕ್ಕೂ ಸೊಂಡಿಲು ಮಾದರಿಯಾಗಿ ನಿಲ್ಲತ್ತೆ. ಇಂತಹ ಅದ್ಭುತವಾದ ಸಂಕೇತ ಇರುವ ಗಣಪತಿಯನ್ನ ಶಾಸ್ತ್ರಕಾರರು ನಮ್ಮ ಉದ್ಧಾರಕ್ಕೆ ಅಂತ ಕೊಟ್ರೆ, ಇವತ್ತು ನಾವು ಅಂತಹ ಗಣಾನಾಂ ತ್ವಾ ಗಣಪತಿಂ ಹವಾಮಹೇ, ನಮ್ಮ ಮನೆಗೆ ಕರೀತೇವೆ ಅಂತ ಕರೆಯುವಾಗ ನಾವು ಯಾವುದೋ ಸಿನಿಮಾಗಳ ಹಾಡುಗಳನ್ನ, ಬಜಾರ ಬನ್ ಭಜಂತ್ರಿಗಳನ್ನ ಬಾರಿಸುತ್ತಾ ಬಂದ ಅತಿಥಿ ಮನೆಯಿಂದ ಓಡಿ ಹೋಗುವಂತೆ ದೇಹವನ್ನ ಯದ್ವಾ ತದ್ವಾ ಕುಣಿಸುವ ರೀತಿಯಲ್ಲಿ ನಮ್ಮ ಯಾವುದೋ ಸಂಪಾದನೆಗೋಸ್ಕರವಾಗಿ ಈ ಉತ್ಸವಗಳನ್ನು ಬಳಸಿಕೊಳ್ಳುವುದು ಒಂದು ದುರ್ದೈವದ ಸಂಗತಿಯೇ ಹೇಳಬೇಕು. ತಿಲಕರು ಗಣೇಶ ಉತ್ಸವದಂತಹ ಕಾರ್ಯಕ್ರಮವನ್ನು ದೇಶದ ಒಟ್ಟೈಸುವಿಕೆಗೆ ಬಳಸಿಕೊಂಡ್ರೆ, ನಾವು ಇವತ್ತು ಸಮಾಜದಲ್ಲಿ ದುಂದು ವೆಚ್ಚಕ್ಕೋಸ್ಕರವಾಗಿ ಈ ಉತ್ಸವಗಳನ್ನು ಬಳಸಿಕೊಳ್ಳುತ್ತಾ ಇರುವುದು ಖೇದಕರ ವಿಷಯ. ಅದರ ಜೊತೆಗೆ ಅಲ್ಲಿ ಮಣ್ಣಿನಿಂದ ಮೂರ್ತಿ ರಚನೆಯಾಗಿದ್ದನ್ನ ನಾವು ಆ ಪುರಾಣದಲ್ಲಿ ಕೇಳಿದ್ದರ ಹಿನ್ನೆಲೆಯಲ್ಲಿ ನಿಜವಾಗಿ ಪ್ರತಿಮೆ ಅಂತ ಆಗಬೇಕಾದದ್ದು ಒಂದೋ ಬಂಗಾರದಲ್ಲಿ ಅಥವಾ ಕಲ್ಲಿನಲ್ಲಿ ಅಥವಾ ಮರದಲ್ಲಿ ಅಥವಾ ಮಣ್ಣಿನಲ್ಲಿ. ಇದನ್ನ ಮೂರೇ ದಿವಸಕ್ಕೆ ನಾವು ಮತ್ತೆ ವಿಸರ್ಜನೆ ಮಾಡ್ತೇವೆ. ಆದ್ರಿಂದ ಅಥವಾ ಏಳು ದಿವಸ, ಒಂದು ತಿಂಗಳು, ಎಷ್ಟು ದಿವಸಕ್ಕೂ ಅಷ್ಟು ದಿವಸ ದೀರ್ಘಕಾಲ ನಾವಿಟ್ಟು ಅದನ್ನು ಪೂಜಿಸುವುದಿಲ್ಲ ಅನ್ನುವ ಕಾರಣಕ್ಕೆ ಮಣ್ಣಿನ ಪ್ರತಿಮೆಯನ್ನ ಇಟ್ಟುಕೊಂಡು ಆ ಮೂಲಕ ದೇವರನ್ನ ಪೂಜಿಸಬೇಕು ಅಂತ ನಿಯಮ ಇರುವುದು. ಆ ಉಪಾಸನೆಯ ಕ್ರಮದಲ್ಲಿ ಈ ನಾಲ್ಕಾರು ವಿಧವನ್ನು ಹೇಳಿದೆ ಹೊರತು ಇವತ್ತು ನಾವು ಆಚರಿಸಬಹುದು ಆಚರಿಸುವಂತಹ ನಮ್ಮ ವ್ಯಾಪಾರದ ದೃಷ್ಟಿಯಿಂದ ನಾವು ತಂದುಕೊಂಡ ಪಿ ಒ ಪಿ ಅಥವಾ ಪ್ಲಾಸ್ಟಿಕ್ ಮೊದಲಾದ ಗಣಪತಿಗಳನ್ನ ಉಪಯೋಗಿಸಿ ಆರಾಧಿಸುವುದರಲ್ಲಿ ಯಾವುದೇ ಅರ್ಥ ಇಲ್ಲ. ಇದು ಪ್ರಕೃತಿಗೆ ತೀರ ವಿರುದ್ಧವಾದದ್ದು. ಭಗವಂತನ ಸೃಷ್ಟಿಯಲ್ಲಿ ಏನೇ ಸೃಷ್ಟಿಯಾದ್ರೂ ಕೂಡ ಅದು ಪ್ರಕೃತಿಗೆ ಮಾರಕವಾಗಿರುವುದಿಲ್ಲ. ಆದ್ರೆ ಮನುಷ್ಯನ ಸೃಷ್ಟಿಯಲ್ಲಿ, ಆಚರಣೆಗಳಲ್ಲಿ, ಉಪಾಸನೆಗಳಲ್ಲಿ ತೋರುವ ವಿಕೃತಿ ಅದು ಮತ್ತಷ್ಟು ನಮ್ಮ ಜನಾಂಗವನ್ನ, ಮುಂದಿನ ಜನಾಂಗವನ್ನ ಆಪತ್ತಿನ ಅಂಚಿಗೆ ತಳ್ಳುತ್ತಾ ಇದೆ ಅಂತ ಅನ್ನುವುದು ಎಚ್ಚರಿಕೆಯಿಂದ ನಾವು ಈ ಆಚರಣೆಗಳನ್ನ ಇಟ್ಟುಕೊಳ್ಳಬೇಕು. ಹಾಗಾಗಿ ಗಣಪತಿಯ ಪ್ರತಿಮೆಯನ್ನು ನಾವು ತಯಾರಿಸುವಾಗ, ಗೌರಿಯನ್ನಾಗ್ಲಿ ಗಣಪತಿಯನ್ನಾಗ್ಲಿ ಚಿಂತಿಸುವಾಗ ಮಣ್ಣಿನಲ್ಲಿ ಚಿಂತಿಸಬೇಕು ಅಂತ ಅನ್ನುವುದು ಶಾಸ್ತ್ರವಿಹಿತ. ಗಣಪತಿ ಅನ್ನುವುದು ಶಿವ ಮತ್ತು ಪಾರ್ವತಿಯರ ಮಗ ಅನ್ನುವುದು ಇನ್ನೊಂದು ಸಂಕೇತ. ಯಾಕೆಂದ್ರೆ ಇಡೀ ಪಂಚಭೂತದಲ್ಲಿ ಮೂಲ ಪಂಚಭೂತಕ್ಕೆ ತತ್ವವಾಗಿ ನಿಂತ ನಿಂತವ ರುದ್ರದೇವ. ಅವನಿಂದ ಮತ್ತು ಪಾರ್ವತಿಯಿಂದ ಹುಟ್ಟಿದ್ದು ಅಂತಂದ್ರೆ ಆಕಾಶ ತತ್ವದಿಂದ ಹುಟ್ಟಿದ್ದು ಮಣ್ಣು ಅನ್ನುವ ಕಾರಣಕ್ಕೋಸ್ಕರ, ಆ ರೀತಿ ಸೃಷ್ಟಿಯ ಪ್ರಕ್ರಿಯೆಗೆ ಎಲ್ಲದಕ್ಕೂ ಮೂಲ ಅನ್ನುವ ಕಾರಣಕ್ಕೋಸ್ಕರ ಗಣಪತಿಯನ್ನ ಪ್ರಾರ್ಥಿಸ್ತಾರೆ. ಇದರ ಜೊತೆಗೆ ಇನ್ನೊಂದು ಸುಂದರವಾದ ಸಂಗತಿ ಇದೆ. ರುದ್ರದೇವ ಮನೋಭಿಮಾನಿ, ವಾಗ್ದೇವತೆಯಾಗಿ ಪಾರ್ವತಿ. ಮಾತು ಮತ್ತು ಮನಸ್ಸು ಜೊತೆಯಾದಾಗ, ಅದು ಯಾವತ್ತೂ ಒಂದಕ್ಕೊಂದು ವಿರುದ್ಧವಾಗಿ ನಡೆದುಕೊಳ್ಳದೇ ಇದ್ದಾಗ ನಮ್ಮ ಬದುಕಿನ ಪ್ರತಿ ಹೆಜ್ಜೆಯಲ್ಲೂ ವಿಘ್ನಗಳನ್ನ ನಾವು ಕಳೆದುಕೊಳ್ಳುತ್ತೇವೆ. ನಾವು ಆಡುವುದು ಒಂದು, ಮನಸ್ಸಿನಲ್ಲಿ ಚಿಂತಿಸುವುದು ಒಂದು ಅಂತಾದಾಗ ನಮ್ಮ ಕ್ರಿಯೆ ಕೆಟ್ಟು ಹೋಗುತ್ತೆ. ನಮ್ಮ ಕ್ರಿಯೆ ಕೆಡದಂತೆ ಮಾನಸಿಕ ಶುದ್ಧಿ, ವಾಂಗ್ಮಯಂ ತಪ ಉಚ್ಯತೆ ಅನ್ನುವ ಮಾತು ಏನಿದೆ, ಆ ತಪಸ್ಸಿನ ಹಿಡಿತ ಇದ್ದಾಗ ಮಾತಿನ ತಪಸ್ಸು, ಮನೋಮಯವಾದ ತಪಸ್ಸು ಮತ್ತು ವಾಂಗ್ಮಯ ತಪಸ್ಸು ಜೊತೆಯಾದಾಗ ವಿಘ್ನಗಳು ದೂರ ಆಗುತ್ತವೆ. ಜೊತೆಗೆ ಆಕಾಶದ ಅಭಿಮಾನಿ ಅಂತ ಹೇಳಿದ್ದು ಇದೇ ಅರ್ಥದಲ್ಲಿ, ಅವಕಾಶವನ್ನ ಕೊಡುವವ ಅಂತ ಅರ್ಥ. ಅವಕಾಶ ಅಂದ್ರೆ ವಿಘ್ನಗಳನ್ನ ಕಳೆದು ಗೋಡೆಯನ್ನ ಕಳಚಿ ಆ ಕಡೆ ಹೋದಾಗ ಆಕಾಶ ಸೇರುವಂತೆ ನಮ್ಮ ವಿಘ್ನಗಳೆಂಬ ಗೋಡೆಗಳು ಕಳಚಿ ಆ ಕಡೆಯ ದಿಕ್ಕು ಸ್ಪಷ್ಟವಾಗಿ ಕಂಡಾಗ ಗುರಿಯೇ ಗುರುವಾಗಿ ನಮ್ಮ ಮುಂದೆ ನಿಲ್ಲತ್ತೆ. ಎಲ್ ಎತ್ತ ಬರಬೇಕು ಅಂತ ತಿಳಿಯುವಂತೆ ಮಾಡುವ ಗಣಪತಿ ಗುರುವಾಗಿ ನಿಲ್ತಾನೆ. ಹಾಗಾಗಿ ಪೂಜೆಯ ಆರಂಭದಲ್ಲಿ ಎಲ್ಲ ವಿಘ್ನಗಳನ್ನ ಕಳೀಬೇಕು, ಗೋಡೆಯನ್ನ ಕಳೀಬೇಕು ಅನ್ನೋದಕ್ಕೋಸ್ಕರ ಮನಸ್ಸು ಮತ್ತು ಮಾತು ಶುದ್ಧವಾಗಿರಲಿ ಅನ್ನುವ ಚಿಂತನೆಗೆ ಗಣಪತಿಯನ್ನ ಪ್ರಾರ್ಥಿಸುವಂತಹದ್ದು ನಮಗೆ ಶಾಸ್ತ್ರ ಸಂಪ್ರದಾಯ ಕೊಟ್ಟಂತಹ ಒಂದು ಒಳ್ಳೆಯ ದಾರಿ. ಅದನ್ನ ಉಪಯೋಗಿಸುವ ಕೊಳ್ಳುವ ಕ್ರಮವನ್ನು ಕೂಡ ನಾವು ಪ್ರಾಮಾಣಿಕವಾಗಿ ನಡೆಸಿಕೊಂಡರೆ ಬದುಕು ಇಷ್ಟು ದುಸ್ತರ ಅಂತ ಅನ್ನಿಸುವುದು ಸಾಧ್ಯ ಇಲ್ಲ. ಅಂದರೆ ನಮ್ಮ ಹಿಂದಿನವರು ಕೊಟ್ಟಂತಹ ಯಾವುದೇ ರೀತಿಯಾದ ಶಾಸ್ತ್ರದ ಸಂಪ್ರದಾಯ ಆಚರಣೆಗಳನ್ನ ನಾವು ಸರಿಯಾಗಿ ಮಾಡಿದ್ರೆ ನಮ್ಮ ಮನಸ್ಸಿಗೂ ಅತೀತವಾದ ವಿಷಯಗಳಲ್ಲಿ ನಾವು ಗೆಲುವನ್ನು ಸಾಧಿಸುವುದು ಸಾಧ್ಯವಾಗುತ್ತೆ. ವಿಜ್ಞಾನದ ಬೆನ್ನ ಹಿಂದೆ ಬಿದ್ದು ಕಣ್ಣಿಗೆ ಕಾಣುವ ವಿಷಯದಲ್ಲಿ ಅದನ್ನು ಒಪ್ಪಿಕೊಂಡರೂ ಕಾಣದ ವಿಷಯದಲ್ಲಿ ಅದಕ್ಕೆ ಜೋತು ಬಿದ್ದ ಅನೇಕ ಮಂದಿ ಸತ್ಯವನ್ನ ತಿಳಿಯಲಾರದೆ ಬಹಳ ದೂರ ಸಾಗ್ತಾ ಇದ್ದಾರೆ. ಅಂಥವರಿಗೂ ಗಣಪತಿ ಒಂದು ಮೂಲ ಶಕ್ತಿಯಾಗಿ ನಿಲ್ತಾನೆ. ಯಾಕೆಂದ್ರೆ ಮೂಲಾಧಾರದ ಶಕ್ತಿಯಾಗಿ ಧ್ಯಾನಕ್ಕೆ ಕುಳಿತವನಿಗೆ ಮುಂದಿನ ಚಕ್ರದ ಕಡೆಗೆ ತನ್ನ ಕುಂಡಲಿನಿ ಶಕ್ತಿಯನ್ನು ಜಾಗೃತಗೊಳಿಸುವುದಕ್ಕೆ ಮೊದಲು ಬಾಗಿಲು ತೆರೆದು ವಿಘ್ನಗಳನ್ನು ದೂರ ಮಾಡಿ ಇಂದ್ರಿಯಗಳನ್ನು ಹತೋಟಿಯಲ್ಲಿರಿಸಿ ಮನಸ್ಸಿನ ಏಕಾಗ್ರತೆಯನ್ನು ಸಂಪಾದಿಸುವಂತೆ ಪೂರ್ಣವಾದ ಬೆಂಬಲವನ್ನ ಈಯುವವನು ಇದೇ ಗಣಪತಿ. ಹಾಗಾಗಿ ಈ ಗಣಪತಿ ಆಂತರಂಗಿಕವಾಗಿ, ಬಾಹ್ಯಿಕವಾಗಿ, ಪಾರಿಸರಿಕವಾಗಿ, ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಎಲ್ಲ ರೀತಿಯಿಂದಲೂ ಕೂಡ, ವೇದಗಳಿಂದಲೂ ಕೂಡ, ವೇದಗಳ ಕಾಲದಿಂದ ಹಿಡಿದು ಇಲ್ಲಿಯ ತನಕದ ಆಮೇಲಿನ ಕವಿಗಳ ಪ್ರಪಂಚದ ತನಕೂ ಗಣಪತಿ ಒಂದು ಸುಂದರವಾದ ಕಲ್ಪನೆ. ಹಾಗಾಗಿ ಎಲ್ಲವನ್ನ ಈಯುವ, ಸದಾ ನಮ್ಮ ರಕ್ಷಣೆಗೆ ನಮ್ಮ ಜೊತೆಗೆ ಎದ್ದು ನಿಂತಿರುವ, ನಮ್ಮ ಎಚ್ಚರಿಕೆಯ ಮೂಲ ಶಕ್ತಿಯಾದ ವಿಶ್ವಂಭರ ರೂಪಿಯನ್ನ ತೊಟ್ಟಿರುವ ಗಣಪತಿಯನ್ನ ನಾವು ನೆನೆಯುವಾಗ ಬಹಳ ಎಚ್ಚರಿಕೆಯಿಂದ ನಮ್ಮ ಕರ್ತವ್ಯಗಳನ್ನ, ಆಚರಣೆಗಳನ್ನ, ಅನುಷ್ಠಾನಗಳನ್ನ ಪಾಲಿಸಬೇಕು ಅನ್ನುವುದು ನೆನಪಿರಬೇಕು. ಇದರ ಜೊತೆಗೆ ಗಣಪತಿಯ ಮೋರೆ ಅನ್ನುವುದು ಅದು ಮೂಲದಲ್ಲಿ ವಿಶ್ವಂಭರ ರೂಪ ಅನ್ನುವುದನ್ನು ಕೂಡ ಶಾಸ್ತ್ರ ಹೇಳುತ್ತೆ. ಇಡೀ ಜಗತ್ತು ಅನ್ನುವುದು ಅವನ ಹೊಟ್ಟೆಯಲ್ಲಿದೆ ಅಂತ ಚಿಂತಿಸ್ಲಿಕ್ಕೆ ಉದರ ಅನ್ನುವ ಶಬ್ದವನ್ನು ಕೂಡ, ಲಂಬೋದರ ಅನ್ನುವ ಶಬ್ದವನ್ನು ಕೂಡ ಶಾಸ್ತ್ರ ಹೇಳುತ್ತೆ. ಹಾಗಾಗಿ ವಿಶ್ವನಾಮಕ ನಮ್ಮ ಜಗತ್ತಿನ ಹೊರಗಿನ ಎಲ್ಲ ಎಚ್ಚ ವಿಷಯಗಳನ್ನು ತಿಳಿಸುವುದಕ್ಕೆ ಎಚ್ಚರವಾಗಿಟ್ಟು ನಮ್ಮನ್ನು ರಕ್ಷಿಸುವಂತಹ ವಿಶ್ವಂಭರನ ಚಿಂತನೆಯಿಂದಾಗಿ ಗಣಪತಿಗೆ ಗಜಮುಖದ ತಲೆ ಬಂದ್ ಗಜ ಆನೆಯ ತಲೆ ಬಂತು ಅನ್ನುವುದನ್ನ ಶಾಸ್ತ್ರ ಐತರೇಯ ಉಪನಿಷತ್ತಿನ ಪ್ರಸಂಗದಲ್ಲಿ ನೆನಪಿಸತ್ತೆ. ಹಾಗಾಗಿ ಈ ಎಲ್ಲ ಸಂಗತಿಗಳ ಜೊತೆಗೆ ನಮ್ಮ ವಿಘ್ನಗಳನ್ನು ಪರಿಹರಿಸುವ, ನಮ್ಮ ಈ ವಿಕೃತಿಗಳನ್ನು ದೂರ ಮಾಡುವ ಉಪಾಸನೆ, ಆಚರಣೆ ಈ ಹಬ್ಬದಲ್ಲಾಗಲಿ ಅಂತ ಆಶಿಸ್ತಾ ನಮಸ್ಕಾರ.